ಎಲ್ಲರಿಗೂ ಕನ್ನಡಿಗನ ನಮಸ್ಕಾರ. ಇವತ್ತು ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ನಮ್ಮ ಕನ್ನಡ ಕರ್ನಾಟಕ ಕನ್ನಡಿಗನ ಕೀರ್ತಿಯನ್ನು ಇಡೀ ಜಗತ್ತಿಗೆ ಸಾರಬೇಕೆಂಬುದು. ಹಲವಾರು ಧೋರಣೆಗಳು ನಮ್ಮ ಕನ್ನಡ ಭಾಷೆಯ ಮೇಲೆ ನಡೆಯುತ್ತಿದೆ. ಸೊ ಅದಕ್ಕಾಗಿ ಕನ್ನಡ ಭಾಷೆಯ ಅಸಲಿಯತ್ತನ್ನು, ಕನ್ನಡ ಭಾಷೆಯ ಇತಿಹಾಸವನ್ನು, ಕನ್ನಡ ಭಾಷೆಯ ಒಂದು ಮಹತ್ವವನ್ನು ಸಾರಬೇಕಾಗಿ ಈ ಒಂದು ವಿಡಿಯೋವನ್ನು ಮಾಡುತ್ತಿದ್ದೇನೆ. ಒಂದು ಸ್ ನಾನು ಹುಡುಕಿರೋದು ಎರಡು ಸಂಸ್ಕೃತ ವಾಕ್ಯಗಳನ್ನು ನಾನು ಹುಡುಕಿದ್ದೀನಿ. ಆ ಎರಡು ಸಂಸ್ಕೃತ ವಾಕ್ಯದಲ್ಲಿ ಮೊದಲನೆಯದಾಗಿ ಬರುವಂತಹದ್ದು ಏನೆಂದರೆ, ಯಸ್ಯ ಭಾಷಾಯಃ ಸ್ವರಂ ಶ್ರುತ್ವಾ ಲಕ್ಷ್ಮೀದೇವ್ಯ ಕರ್ಣಕುಂಡಲಾನಿ ಕಂಪತೆ ಸಾ ಭಾಷಾ ಕನ್ನಡ ಭಾಷಾ. ಇದು ಒಂದು ಸಂಸ್ಕೃತ ವಾಕ್ಯ. ಇದರ ಪ್ರಕಾರ ಇದೇನು ಹೇಳುತ್ತಪ್ಪ ಅಂದರೆ, ಯಾರ ಒಂದು ಧ್ವನಿಯಿಂದ, ಯಾವ ಒಂದು ಕನ್ನಡ ಭಾಷೆಯಿಂದ, ಯಾವ ಒಂದು ಭಾಷೆಯಿಂದ ಸ್ವರವನ್ನು ಕೇಳಿದಾಗ ಲಕ್ಷ್ಮೀದೇವಿಯ ಕಿವಿಯ ಓಲೆಗಳು ಕಂಪಿಸುತ್ತವೆಯೋ ಆ ಭಾಷೆಯೇ ಕನ್ನಡ. ಯಾವ ಭಾಷೆಯ ಸ್ವರವನ್ನು ಕೇಳಿದಾಗ ಲಕ್ಷ್ಮೀದೇವಿಯ ಕಿವಿಯ ಓಲೆಗಳು ಕಂಪಿಸುತ್ತವೆಯೋ ಅಂತಹ ಮಹಾನ್ ಭಾಷೆ ಕನ್ನಡ ಅಂತ ಈ ಒಂದು ವಾಕ್ಯ ಹೇಳುತ್ತೆ. ನೋಡಿ, ಅಷ್ಟು ಮಹತ್ವ ಕನ್ನಡ ಭಾಷೆಗಿದೆ. ಸಂಸ್ಕೃತದಲ್ಲೂ ಕೂಡ ಕನ್ನಡ ಭಾಷೆಯ ಒಂದು ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಇನ್ನೊಂದು ವಾಕ್ಯವನ್ನು ನಾನು ಗಮನಿಸಿದ್ದೀನಿ. ಕನ್ನಡಿಗರ ಒಂದು ಗೌರವಾನ್ವಿತೆ, ಕನ್ನಡಿಗರ ಒಂದು ಮನಸ್ಸಿನ ಬಗ್ಗೆ ಹೇಳಲಾಗಿದೆ. ಕರ್ಣೇಶು ಅತಿಥಿ ಕರ್ನಾಟಕ ಅಂದರೆ ಕರ್ನಾಟಕದಲ್ಲಿ ಅತಿಥಿಗಳಿಗೆ ದೇವರ ಸ್ಥಾನವನ್ನು ಕೊಟ್ಟು ಗೌರವಿಸಲಾಗುತ್ತದೆ. ನಾವು ಈಗಿನ ಜಗತ್ತಿನಲ್ಲಿ ದೇವರ ಮೇಲೆಯೇ ಭಕ್ತಿ ಇಲ್ಲದಂತಾಗಿರುವ ಸಂದರ್ಭ. ಆದರೆ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟ ದೇಶದೊಳ್, ಕರ್ನಾಟಕ ದೇಶದಲ್ಲಿ ಅತಿಥಿಗಳಿಗೆ ದೇವರೆಂದು ಅವರಿಗೆ ಸ್ಥಾನವನ್ನು ಕೊಟ್ಟಲಾಗಿದೆ. ಸೊ ಈ ಒಂದು ಎರಡು ಸಂಸ್ಕೃತ ಪದ ವಾಕ್ಯಗಳನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸಿದ್ದೆ. ಈ ಎರಡು ವಾಕ್ಯಗಳನ್ನು ಹೇಳಿದ್ದೇನೆ. ಹಾಗೆಯೇ ನಮ್ಮ ವಿನೋಬಾ ಭಾವೆಯರು ಕೂಡ ಹೇಳಿದ್ದಾರೆ, ಲಿಪಿಗಳ ರಾಣಿ ಕನ್ನಡ ಅಂತ. ಅವ್ರು ಯಾಕೆ ಹೇಳಿರ್ಬೋದು ಈ ಥರ ಭಾಷೆನಂದರೆ, ನೀವು ಯಾವುದೇ ಒಂದು ಭಾಷೆಯಲ್ಲಿ ಒಂದೇ ಪದಕ್ಕೆ ಎರಡೆರಡು ಮೀನಿಂಗ್ ಇರೋದನ್ನು ನೋಡಿರ್ತೀರ. ಆದರೆ ಕನ್ನಡದಲ್ಲಿ ಆ ಥರ ಇರುತ್ತೆ, ಬೇರೆ ಭಾಷೆಗಳಲ್ಲಿ ಆ ಥರ ಇರಲ್ಲ. ಹಾಗಾಗಿ ಈಗ ನೋಡಿ, ರಾಮನು ರಾವಣನನ್ನು ಕೊಂದನು. ಇದನ್ನು ಅಪ್ರಮೇಯವಾಗಿ ಹೇಳಿದರೆ, ಕೊಂದನು ರಾಮನು ರಾವಣನನ್ನು, ರಾವಣನನ್ನು ರಾಮನು ಕೊಂದನು, ರಾಮನು ಕೊಂದನು ರಾವಣನನ್ನು. ನೀವು ಯಾವ ಥರ ಬೇಕಾದರೂ ವಾಕ್ಯವನ್ನು ತಿರುಗಿಸಿ, ಅರ್ಥ ಮಾತ್ರ ಒಂದೇ ಇರುತ್ತೆ. ಈ ಒಂದು ವಿಚಿತ್ರ, ಈ ಒಂದು ಗೌರವ, ಈ ಒಂದು ಅರ್ಥಗರ್ಭಿತ ಕನ್ನಡ ಭಾಷೆಗಿರುವ ಸ್ಥಾನ ಬೇರೆ ಯಾವ ಭಾಷೆಗಳಿಗೂ ಇಲ್ಲ. ಈ ಒಂದು ಕನ್ನಡ ಭಾಷೆ ಎರಡು ಸಾವಿರ ವರ್ಷಗಳ ಹಿಂದೆ ಅಮೇರಿಕ ಇದೆಯಲ್ಲ ಈಗ, ಆ ಅಮೇರಿಕಾದಲ್ಲಿ ಕೂಡ ಪ್ರಚಲಿತವಿತ್ತು ಅಂತ ಇತಿಹಾಸ ತಜ್ಞರು ಹೇಳ್ತಾರೆ. ಅಂದರೆ ಎರಡು ಸಾವಿರ ವರ್ಷಗಳ ಹಿಂದೆ ಅಂದರೆ ಯಾರೂ ನಂಬಲಿಕ್ಕಿಲ್ಲ. ಆದರೆ ಒಂದು ಸರಿ ಕನ್ನಡ ಭಾಷೆಯ ವಿಕಿಪೀಡಿಯಾವನ್ನು ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಮೇರಿಕ ದೇಶ ಅಮೇರಿಕ ದೇಶ ಆಗ ಇದೆಲ್ಲ ಬೇರೆ ಬೇರೆ ಆಗಿರಲಿಲ್ಲ ಭಾಷೆಗಳ ಆಧಾರದ ಮೇಲೆ. ಆವಾಗ ಕನ್ನಡಿಗರು ಚದುರಿ ಹೋಗಿದ್ದರು. ಅಲ್ಲಿವರೆಗೂ ಕೂಡ ಕನ್ನಡಿಗರ ಸಂಪತ್ತು ಇತ್ತು. ಹಾಗೆ ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯ ಇಡೀ ಜಗತ್ತಿಗೆ ಶ್ರೀಮಂತ ಸಾಮ್ರಾಜ್ಯ. ಮುತ್ತು ಹವಳಗಳನ್ನು, ನೀಲಮಣಿಗಳನ್ನು ಮಾರುಕಟ್ಟೆಯಲ್ಲಿ ತರಕಾರಿ ಮಾರುವ ಹಾಗೆ ಮಾರುತ್ತಿದ್ದರು. ಅಷ್ಟು ವೈಭವಯುತ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ನಮ್ಮ ರನ್ನ ಕೂಡ ಹೇಳಿದ್ದಾನೆ, ಕಂಪಣ ನಗರಿ ಕೊಪ್ಪಳ ಅಂತ. ಹಾಗೆ ಹೇಳ್ತಾ ಬಂದರೆ ಅನೇಕರು ಹೇಳ್ತಾರೆ, ಕರ್ನಾಟಕ ದೇಶದ ದೇಶವು ಕರ್ನಾಟಕ ರಾಜ್ಯವು ಗೋದಾವರಿವರೆಗೆ ಹಬ್ಬಿತ್ತು ಅಂತ. ಆದರೆ ಅದು ಈಗ ಕಾವೇರಿಗೆ ಮಾತ್ರ ಸೀಮಿತವಾಗಿ ಬಿಟ್ಟಿದೆ. ಯಾಕೆಂದರೆ ಕನ್ನಡಿಗರು ಬಹಳ ತಾಳ್ಮೆಯುಳ್ಳಂಥವರು. ಕನ್ನಡಿಗರನ್ನು ಎದುರಾಕಿದವರು ಯಾರೂ ಇಲ್ಲ, ಎದುರಾಕೊಂಡ್ರೆ ಉಳಿಯೋದಿಲ್ಲ. ಕದನದೊಳ್ ಕನ್ನಡಿಗರ ಕೆಣಕಿದವರಿಲ್ಲ, ಕೆಣಕಿ ಉಳಿದವರಿಲ್ಲ. ಹಾಗಾಗಿ ನಾನು ಇಷ್ಟು ಹೇಳಬೇಕಂತ ಅಂದ್ಕೊಂಡಿದ್ದೆ, ನಿಮ್ಮ ಮುಂದೆ ಹೇಳಿದ್ದೀನಿ. ಈಗಲಾದರೂ ಇನ್ನು ಮುಂದಾದರೂ ನನ್ನ ಮಾತುಗಳು ನಿಮ್ಮ ಮನಸ್ಸಿಗೆ ತಟ್ಟಿದ್ದರೆ, ನಿಮ್ಮ ಮನಸ್ಸಿನ ಬಾಗಿಲನ್ನು ತಟ್ಟಿದ್ದರೆ ಎಚ್ಚೆತ್ತುಕೊಳ್ಳಿ. ಪರಭಾಷಾ ವ್ಯಾಮೋಹವನ್ನು ಬಿಟ್ಟು ಬಿಡಿ. ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಬಗ್ಗೆ ಗೌರವವಿರಲಿ. ಜೈ ಕರ್ನಾಟಕ ಮಾತೆ.